Hello friends, welcome to my channel Sri World of Fashion. ಇವತ್ತಿನ ಕ್ಲಾಸಲ್ಲಿ ನಾವು ಯಾವ್ಯಾವ ಥರ ಸೀಮ್ ಇರುತ್ತೆ, ಸೀಮ್ ಅಲೋಯನ್ಸ್ ಅಂದರೆ ಏನು ಇವತ್ತಿನ ಕ್ಲಾಸಲ್ಲಿ ಬ್ರೀಫಾಗಿ ಹೇಳ್ಕೊಡ್ತೀನಿ, ಓಕೆನಾ? ಸೊ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಹಾಗಾದರೆ. Let's get started. Next type ಯಾವುದಪ್ಪ ಅಂತ ಹೇಳಿದ್ರೆ French seam ಅಂತ ಹೇಳ್ತೀವಿ. ಇದೇನಪ್ಪ French seam ಅಂತ ಅಂದರೆ, ಈ ಸ್ಟಿಚ್ನ first for the first time ಫ್ರೆಂಚಲ್ಲಿ use ಮಾಡಿರೋದ್ರಿಂದ ಅದಕ್ಕೆ ಆ ಹೆಸರು ಬಂದಿದೆ ಅಷ್ಟೇ, French seam ಅಂತ ಹೇಳಿ. ಇದು ಸ್ಟಿಚ್ ಮೆಥಡ್ ಹೇಗೆ ಅಂತ ಹೇಳಿದ್ರೆ, ಫಸ್ಟು ನಾವು ರೈಟ್ ಸೈಡಲ್ಲಿ ಬಟ್ಟೆಯ ಸೀದಾ ಸೈಡಲ್ಲಿ ಹೊಲಿತೀವಿ. ಓಕೆ, ಇದು ಬಟ್ಟೆ ಸೀದಾ ಸೈಡು ಆ್ಯಂಡ್ ಇದು ನಂದು ಬಟ್ಟೆಯ ಉಲ್ಟಾ ಸೈಡು, ರಾಂಗ್ ಸೈಡು. ಓಕೆನಾ? ಸೊ ಸೀದಾ ಸೈಡ್ ಇದೇಂತಪ್ಪ ಯಾಕೆ ಸೀದಾ ಸೈಡಲ್ಲಿ ಹೊಲಿತೀವಿ ಅಂತ ಹೇಳಿದ್ರೆ, ನೀಟ್ ಫಿನಿಶಿಂಗ್ ಬರೋಕ್ಕೋಸ್ಕರ. ಯಾವ ಥರ ನೀಟ್ ಫಿನಿಶಿಂಗ್ ಹಾಗಾದ್ರೆ ಆವಾಗ ಹೊಲ್ದಿದ್ದೆಲ್ಲ ನೀಟ್ ಅಲ್ವಾ? ನೀಟ್ ಹೌದು. ಓವರ್ಲಾಕ್ ಮಷಿನ್ ಯಾರ ಹತ್ರ ಇರಲ್ಲ ಅವ್ರು ಈ ಸ್ಟಿಚನ್ನ ಯೂಸ್ ಮಾಡ್ಕೋಬೋದು. ಹೇಗೆ ನೋಡ್ಕೊಳ್ಳಿ, ಬಟ್ಟೆ ಎಡ್ಜಿಂದ ದೂರದಲ್ಲಿ ನಾನೊಂದು ಕ್ವಾರ್ಟರ್ ಇಂಚಿಗೆ ಹೊಲಿತೀನಿ. ಕ್ವಾರ್ಟರ್ ಅಂದರೆ ಕಾಲು ಇಂಚು. ಕಾಲು ಇಂಚಿಗೆ ಹೊಲಿಯೋದಾದರೆ ನಾನು ಎಲ್ಲಿ ಹೊಲಿಬೇಕಾಗಾದ್ರೆ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ. ಟೆನ್ ಹತ್ರ ಇಟ್ಕೋತೀನಿ. ಇಲ್ಲಿ ಟೆನ್ ಹತ್ತು ಅಂತ ಕಾಣಿಸ್ತಿದ್ಯಾ? ಹಾಂ, ಹತ್ತು. ಆ ಲೈನ್ ನೇರ ನಾನು ಹೊಲಿತಾ ಹೋಗ್ತೀನಿ. ಓಕೆ, ಅಥವಾ ಪ್ರೆಷರ್ ಫುಟ್ ಎಡ್ಜಿಗೆ ನಿಮ್ಮ ಬಟ್ಟೆ ಬರೋ ಹಾಗೆ ನೋಡಿಕೊಂಡ್ರು ಕೂಡ ಅದೆಷ್ಟು ಕ್ವಾರ್ಟರ್ ಇಂಚ್ ಅದು. ಓಕೆನಾ? ಅದು ಕಾಲು ಇಂಚು ನೋಡ್ಕೊಳ್ಳಿ. ನಾನು ಹೊಲ್ದಿದ್ದು ಇವಾಗೇನು ನನ್ನ ಬಟ್ಟೆಯ ಸೀದಾ ಸೈಡಲ್ಲಿ. ಓಕೆ, ರಾಂಗ್ ಸೈಡ್ ಅಲ್ಲ, ಬಟ್ಟೆಯ ಸೀದಾ ಸೈಡಲ್ಲಿ ನಾನು ಹೊಲ್ದಿದ್ದು ಇವಾಗ. ಈಗೇನು ಮಾಡೋಣ, ಜಸ್ಟ್ ಅ ಮಿನಿಟ್, ನಾನು ದಾರ ಕಟ್ ಮಾಡ್ಕೊಳ್ತೀನಿ. ಈಗ ನೋಡಿ, ಇಲ್ಲಿ ಬಟ್ಟೆನ ಹೀಗೆ ಮಾಡ್ಕೊಳ್ಳಿ. ನೋಡಿ, ಕಾಣಿಸ್ತಿದ್ಯಾ ಬಟ್ಟೆನ? ಇದು ಬಟ್ಟೆ ಉಲ್ಟಾ ಸೈಡು, ರಾಂಗ್ ಸೈಡ್. ಓಕೆ, ಹೀಗೆ ಫೋಲ್ಡ್ ಮಾಡಿ ಸ್ವಲ್ಪ ಕೈಯಲ್ಲಿ ಹೀಗೆ, ನಾನು ಅವಾಗಲೇ ತೋರಿಸ್ದೆ ಅಲ್ಲ, ಹೀಗೆ ಪ್ರೆಸ್ ಮಾಡಿ ಕೈಯಲ್ಲಿ ಉಗುರಲ್ಲಿ ಸ್ವಲ್ಪ ಹೀಗೆ ಮಾಡ್ಕೊಳ್ಳಿ. ಓಕೆ, ಮಾಡಿಬಿಟ್ಟು ಎರಡೂ ಬಟ್ಟೆನ ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಓಕೆ, ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ನಮಗೆ ಎಲ್ಲಿ ಹೊಲಿತಿದೀವಿ ಅಂದರೆ, ಸಾರಿ, ಏನು ಹೊಲಿತಾ ಇದೀವಿ, ಬ್ಲೌಸ್, ಫ್ರಾಕ್, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸೀಮ್ ಅಲೋಯನ್ಸ್ ಎಷ್ಟು ಬಿಟ್ಕೋಬೇಕು ಅಂತ ಹೇಳಿ. ಬ್ಲೌಸ್ ಆಗಿದ್ರೆ ಯೂಶಲಿ ನಾರ್ಮಲ್ ಆಗಿ ನಾವು ಎಷ್ಟು ಇಡ್ತೀವಿ, ಒಂದೂವರೆ ಇಂಚ್ ಸೀಮ್ ಅಲೋಯನ್ಸ್ ಇಟ್ಟಿರ್ತೀವಿ. ಓಕೆ, ಸೊ ಫ್ರಾಕು ಸಣ್ಣ ಮಕ್ಳದ್ದು ಅದೆಲ್ಲ ಇತ್ತು ಅಂತ ಹೇಳಿದ್ರೆ ಒಂದು ಇಂಚ್ ಇರುತ್ತೆ. ಓಕೆ, ನಾನು ಇಲ್ಲಿ ಒಂದು ಇಂಚ್ ಸೀಮ್ ಅಲೋಯನ್ಸ್ ಇಟ್ಕೊಂಡ್ಬಿಟ್ಟು, ಅಂದರೆ ಅಲೋಯನ್ಸ್ ಅಂದರೆ ಎಕ್ಸ್ಟ್ರಾ ಬಟ್ಟೆ ನಾವು ಏನು ತಗೋತೀವಿ ಅದನ್ನು ಅಲೋಯನ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ನಾನು ಇದನ್ನು ಇಷ್ಟು ಬಿಟ್ಟು ತೋರ್ ಹೊಲಿತೀನಿ. ಇವಾಗ ನೋಡಿ, ನಾನು ಹೊಲಿತಾ ಇರೋದು ರಾಂಗ್ ಸೈಡಲ್ಲಿ. ಓಕೆನಾ? ಸೊ ಒಂದು ಇಂಚ್ ಅಂದರೆ ಇಲ್ಲಿ ಟ್ವೆಂಟಿ ಇದೆಯಲ್ಲ, ಇಪ್ಪತ್ತು ಇದೆಯಲ್ಲ, ಅಲ್ಲಿಗೆ ನಾನು ಇಟ್ಕೊಳ್ತೀನಿ ಹೀಗೆ ಮ್ಯಾಚ್ ಮಾಡಿ. ಓಕೆ, ನೋಡಿ, ಓಕೆನಾ? ಇದು ಉಲ್ಟಾ ಸೈಡು, ಸೀದಾ ಸೈಡು ಇದು. ಸೊ ರಾಂಗ್ ಸೈಡಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂತು. ಇವಾಗ ಬ್ಲೌಸಲ್ಲೆಲ್ಲ ನೋಡಿರ್ತೀರ ಅಲ್ವಾ ನೀವು. ಈಗ ಇದು ಬಟ್ಟೆ ಅನ್ಕೊಳ್ಳಿ, ಇದು ಸ್ಲೀವ್ ಹೊಲ್ದಿದ್ದೀವಿ ಅಂತ ಹೇಳಿ, ಸ್ಲೀವು ಅಥವಾ ಬ್ಲೌಸಲ್ಲೆಲ್ಲ ಇಲ್ಲಿ ನಾವು ರಾ ಎಡ್ಜ್ ಕಾಣಿಸ್ತಿತ್ತು, ರಾ ಎಡ್ಜ್ ಕಾಣಿಸ್ದೆ ನಾವು ಹೊಲ್ದಿದ್ದೀವಿ. ಇದನ್ನ ನಾವೇನು ಹೇಳ್ತೀವಿ, French seam ಅಂತ ಹೇಳ್ತೀವಿ. ಓಕೆನಾ? I hope ಇದು ಅರ್ಥ ಆಯ್ತು ಅಂತ ಅನ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಸೊ ಇದ್ರದ್ದು ಬೇರೆ ಬೇರೆ ವೆರೈಟೀಸ್ ಬರುತ್ತೆ. ಅಂದರೆ ಎಲ್ಲ ಸೀಮ್ ಅಲೋಯನ್ಸ್ಗೂ ಒಂದೊಂದು ನಂಬರ್ ಮಾಡಿರ್ತಾರೆ ಪ್ಯಾಟರ್ನ್ ಮೇಕಿಂಗಲ್ಲಿ, hundred and one to hundred and ten. So hundred and ಒನ್ನಲ್ಲಿ ಯಾವ್ದು ಕ್ಯಾಟಗರಿ ಬರುತ್ತೆ, ಆಮೇಲೆ two hundred, three hundred, four hundred, ಆ ಥರ ಬೇರೆ ಬೇರೆ ವೆರೈಟೀಸ್ ಇದೆ ಪ್ಯಾಟರ್ನ್ ಮೇಕಿಂಗ್ ನಾವು ಕಲಿತಾ ಹೋದಾಗ. ಬಟ್ ನಾನಿಲ್ಲಿ ನಿಮ್ಗೆ ಎಷ್ಟು ಸಫಿಷಿಯೆಂಟ್ ಬೇಕೋ ಅಷ್ಟನ್ನ ನಾನು ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಕಾಮನ್ನಾಗಿ ಯಾವ್ದ್ಯಾವ್ದು ಯೂಸ್ ಆಗುತ್ತೆ ಸೀಮ್ಸ್ಗಳು ಅದು ಮಾತ್ರ ನಾವು ಕಲಿತ್ರೆ ಸಾಕು ಫ್ರೆಂಡ್ಸ್. ಓಕೆನಾ? ನೆಕ್ಸ್ಟ್ ಮೆಥಡ್ ಯಾವುದು ಅಂತ ಹೇಳಿದ್ರೆ ಮಷೀನ್ ಫೆಲ್ ಸೀಮ್ ಅಂತ ಹೇಳ್ತೀವಿ ಅಥವಾ Flat Fell seam ಅಂತ ಹೇಳ್ತೀವಿ. ಓಕೆ, ಇದನ್ನೇ ಹೊಲಿಯೋದು ಹೇಗೆ? ರಾಂಗ್ ಸೈಡಲ್ಲೇ ಹೊಲಿತೀವಿ. ಓಕೆ, ಸೊ ಇದ್ರದ್ದು ಇಲ್ಲಿ ನಾವು ಈ ಸೀಮ್ ಮೆಥಡಲ್ಲಿ ನಾವೇನಂದರೆ ಸೀಮ್ ಅಲೋಯನ್ಸ್ ನಮಗೆ ಮಿನಿಮಮ್ ಹಾಫ್ ಇಂಚ್ ಇರಲೇಬೇಕು. ಓಕೆ, ಈ ಇದನ್ನ ಹೊಲಿತೀವಿ ಅಂತ ಹೇಳಿದ್ರೆ ಸೀಮ್ ಅಲೋಯನ್ಸ್ ನಮಗೆ ಎಷ್ಟಿರಬೇಕು, ಅರ್ಧ ಇಂಚು ನಮಗೆ ನಾವು ಇಟ್ಕೊಂಡಿರಲೇಬೇಕು. ಓಕೆನಾ? ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಓಕೆ, ಇಲ್ಲಿ ನೋಡಿ ಹಾಫ್ ಇಂಚಿಗೆ ತೊಗೊಂಡಿದ್ದೀನಿ ನಾನು. ಇದು ಸೀಮ್ ಅಲೋಯನ್ಸ್ ಕಾಣಿಸ್ತಾ ಇದೆಯಾ? ಹಾಫ್ ಇಂಚ್ ಇದೆ. ಸೊ ಇದನ್ನು ಏನು ಮಾಡ್ತೀವಿ ಇವಾಗ, ಹೇಗೆ ಹೊಲಿಯೋದಿದು ಹಾಗಾದರೆ? ನೋಡಿ, ಸ್ಟಿಚ್ ಆಗಿದೆ ಅಲ್ವಾ, ಇದನ್ನು ಓಪನ್ ಮಾಡ್ಕೊಳ್ಳೋಣ ಹೀಗೆ. ಓಕೆ, ನೋಡಿ ಇಲ್ಲಿ ಒಂಚೂರು ಮಷಿನ್ ಹಿಂದೆ ಜರುಗಿಸ್ತೀನಿ, ಕಾಣಿಸ್ತಿದೆ ಅಲ್ವಾ? ಸೊ ಇವಾಗ ಇದು ಸ್ಟಿಚ್ ಮಾಡಿರೋ ರಾ ಎಡ್ಜಸ್ ಹೌದಾ, ಎರಡು ಪೀಸ್ ಇದೆ. ಸೊ ಹೀಗಿದೆ ಅಲ್ವಾ, ಇದನ್ನು ಹೀಗೆ ಓಪನ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಕೈಯಲ್ಲಿ ಉಗ್ರಲ್ಲಿ ಹಿಂಗೆ ಪ್ರೆಸ್ ಮಾಡ್ಕೊಳ್ಳಿ, ಎರಡು ಸಪ್ರೇಟ್ ಆಯಿತು, ಆ ಕಡೆ ಈ ಕಡೆ ಒಂದು. ಸೊ ಇವಾಗ ನಾವು ಇಂಡಿವಿಜುವಲ್ ಆಗಿ ಒಂದೊಂದನ್ನೇ ಹೊಲಿತೀವಿ. ಹೇಗೆ? ಇದಿದೆ ಅರ್ಧ ಇಂಚ್ ತೊಗೊಂಡಿದ್ವಿ ಹೌದಾ, ಇದನ್ನು ನಾವೇನು ಮಾಡ್ಬೇಕು ಈಗ ಕ್ವಾರ್ಟರ್ ಇಂಚಿಗೆ ಫೋಲ್ಡ್ ಮಾಡಬೇಕು, ಕಾಲು ಇಂಚಿಗೆ. ಹೇಗೆ? ಇಲ್ಲಿ ಸ್ಟಿಚ್ ಇದೆ ಅಲ್ವಾ, ಆ ಲೈನಿಗೆ ಇದನ್ನು ಫೋಲ್ಡ್ ಮಾಡಿ ಹೀಗೆ. ಓಕೆ, ಹೀಗೆ ಫುಲ್ ಇದನ್ನು ಫೋಲ್ಡ್ ಮಾಡಿ ಎಲ್ಲಿ ಹೊಲಿಗೆ ಹಾಕ್ಬೇಕು ನಾವು ಇವಾಗ, ಈ ತುದಿನಲ್ಲಿ ಹೊಲಿಗೆ ಹಾಕಬೇಕು. ಓಕೆ, ಈ ತುದಿಯಲ್ಲಿ ಇದು ಹೊಲಿದಾದ್ಮೇಲೆ ಈ ಕಡೆದನ್ನು ಹೀಗೆ ಫೋಲ್ಡ್ ಮಾಡಿ ಅದು ಕೂಡ ಹಾಗೆ ಹೊಲಿಬೇಕು. ಓಕೆನಾ? ನೋಡ್ಕೊಳ್ಳಿ ಇಲ್ಲಿ ನೋಡಿ, ಇಲ್ಲಿ ಮಡಚಿರೋದು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಹೀಗೆ ಎಲ್ಲಿ ಹೊಲಿಗೆ ಹಾಕ್ಬೇಕು ನಾವು ಇವಾಗ, ಈ ತುದಿನಲ್ಲಿ ಸ್ಟಿಚ್ ಮಾಡಬೇಕು. ಓಕೆ, ಈ ತುದಿಯಲ್ಲಿ ಹೊಲಿಗೆ ಬರಬೇಕು ನಮ್ಮದು.
ನೋಡಿ, ಇಲ್ಲಿ ನನ್ನ ಸ್ಟಿಚ್ ಮುಗ್ದಿದೆ ಒಂದು ಸೈಡ್ದು. ಓಕೆ, ಈ ಕಡೆನೂ ಹೇಗೆ ಮಾಡಬೇಕೀಗ, ಇದು ಅಷ್ಟೇ ಅರ್ಧ ಇಂಚ್ ಇರೋದ್ರಿಂದ ನಾವೇನು ಮಾಡಬೇಕು, ಕಾಲು ಇಂಚಿಗೆ ಬಟ್ಟೆನ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಹೀಗೆ ಕಾಣಿಸ್ತಾ ಇದೆಯಾ? ತುದೀನಲ್ಲಿ ಈ ಎಡ್ಜಲ್ಲಿ ಸ್ಟಿಚ್ ಬರಬೇಕು ನಮಗೆ. ಓಕೆ, ಚುಡಿದಾರ್ದು ಸ್ಲಿಟ್ ಅಂತ ಹೇಳ್ತೀವಲ್ಲ, ಅಲ್ಲಿ ನಮಗೆ ಈ ಸ್ಟಿಚ್ಚು ಜಾಸ್ತಿ ಯೂಸ್ ಆಗುತ್ತೆ. ನೀಟ್ ಫಿನಿಶಿಂಗ್ ಕೂಡ ಚೆನ್ನಾಗಿ ಕಾಣ. Then ಇನ್ನೆಲ್ಲಿ ಅಂತ ಹೇಳಿದ್ರೆ ಚುಡಿದಾರ್ದು ಪ್ಯಾಂಟ್ದು ನಾವು ನಾಡ ಎಲ್ಲ ಇನ್ಸರ್ಟ್ ಮಾಡ್ತೀವಲ್ಲ, ಅಲ್ಲೂ ಕೂಡ ಇದೇ ಸ್ಟಿಚ್ನ ಯೂಸ್ ಮಾಡ್ಕೋತೀವಿ. ಓಕೆ, ನೋಡಿ, ಮಷೀನ್ ಫೆಲ್ ಸೀಮ್ ಅಥವಾ Flat Fell seam ಅಂತ ಹೇಳ್ತೀವಿ. ಎರಡೂ ಕಡೆ ಅಷ್ಟು ಚಂದ ನೀಟ್ ಫಿನಿಶಿಂಗ್ ಬರುತ್ತೆ ಇದರಲ್ಲಿ. ನೋಡಿ, ಇದು wrong side. Okay, so before winding my class, ಕ್ಲಾಸ್ನ ಮುಗಿಸೋಕ್ಕಿಂತ ಮುಂಚೆ it's a humble request ಎಲ್ಲರಿಗೂ, ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ವಿಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಆಪ್ಷನ್ ಇರುತ್ತೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ. ಹೀಗೆ ಎನ್ಕರೇಜ್ ಮಾಡ್ತಾಯಿರಿ ಫ್ರೆಂಡ್ಸ್. ಏನಾದರೂ ಕಾಮೆಂಟ್ಸ್ ಹೇಳಬೇಕು ಅಂತಿದ್ರೆ, ಇಷ್ಟ ಆಗಿದೆ ಅಥವಾ ಬೇರೆ ಇನ್ನೂ ಏನಾದರೂ ಕಲಿಬೇಕು ಅನ್ನೋ ಇಷ್ಟ ಇದ್ದರೆ ದಯವಿಟ್ಟು ನನಗೆ ಕಾಮೆಂಟ್ಸ್ ಮಾಡಿ ತಿಳಿಸಿ. ಓಕೆನಾ? ಸೊ ನಿಮ್ಮ Sri World of Fashion ಗೆ ಹೀಗೆ ಎನ್ಕರೇಜ್ ಮಾಡ್ತಾಯಿರಿ friends. Okay, thank you, bye.